ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಎಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ಮುರಾರಿ ಮನೆಯಲ್ಲಿ ರಾಮಾಚಾರಿ ಮತ್ತು ಚಾರು ಮಗುನ ತೆಗೆಸೋಕ್ಕೆ ಆಸ್ಪತ್ರೆಗೆ ಹೋಗಿದ್ರು. ಆದರೆ ಅಜ್ಜಿ ಹತ್ರ ಯಾಕೆ ಇಲ್ಲ ಅಂತ ಸುಳ್ಳು ಹೇಳಿದ್ರು? ರಾಮಾಚಾರಿ ಅಜ್ಜಿಗೆ ಸುಳ್ಳು ಹೇಳಿದ್ನಾ ಇಲ್ವಾ, ಇಲ್ಲ ನನಗೆ ಸುಳ್ಳು ಹೇಳಿದ್ನಾ? ಮನೆಗೆ ಬಂದಮೇಲೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿಕೊಳ್ಳುತ್ತಿರುವಾಗಲೇ ರಾಮಾಚಾರಿ ಮತ್ತು ಚಾರು ಇಬ್ಬರು ಮನೆಗೆ ಬರ್ತಾರೆ. ಆಗ ಅಜ್ಜಿ ಹೊರಗೆ ಬಂದು ಅವರು ಬಂದಿದ್ದನ್ನು ನೋಡಿ ಅವರೊಂದಿಗೆ ಸಂತೋಷದಿಂದ ಮಾತಾಡಿಸ್ತಾಳೆ. ರಾಮಾಚಾರಿ, ಮುರಾರಿ ಇದಾನಲ್ಲ, ನನಗೆ ನಿಮ್ಮ ಬಗ್ಗೆ ಏನೇನೋ ಸುಳ್ಳು ಹೇಳಿ ನನ್ನ ತಲೆ ಕೆಡಿಸಿ ಎಷ್ಟೋ ಹೆದರಿಸ್ಬಿಟ್ಟ ಗೊತ್ತಾ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಮುರಾರಿ ಅಜ್ಜಿಗೆ ಆ ಥರ ತಮಾಷೆ ಮಾಡ್ದೇನೋ ಅಂತ ಕೇಳ್ತಾನೆ. ಅದಕ್ಕೆ ಅಜ್ಜಿ, ನಾನು ಸುಮ್ಮನೆ ಬಿಟ್ನಾ, ಅವನಿಗೆ ಬೆತ್ತ ತಗೊಂಡು ಬುದ್ಧಿ ಕಲಿಸಿದ್ದೀನಿ ಅಂತ ಹೇಳಿ ಚಾರುಗೆ ಮತ್ತು ರಾಮಾಚಾರಿಗೆ ದೃಷ್ಟಿ ತೆಗಿತಾಳೆ. ಆಗ ರಾಮಾಚಾರಿ ಮುರಾರಿ ಮನೆಯ ಒಳಗಡೆ ಹೋಗುತ್ತಿರುವಾಗ ಮುರಾರಿ, ನಿಂತ್ಕೊಳ್ಳಿ, ಏನು ನಾಟಕ ಆಡ್ತಾ ಇದ್ದೀರಾ? ಅದಕ್ಕೆನ ಬಿಟ್ಟು ಮಗುನ ತೆಗಿಸ್ಬಿಟ್ಟು ಬರ್ತೀನಿ ಅಂತ ನನ್ನ ಹತ್ರ ಹೇಳಿ ಹೋಗಿದ್ದು. ಅಜ್ಜಿ ನನ್ನ ಹತ್ರ ಕೇಳಿದಾಗ ನಾನು ಎಲ್ಲನೂ ಹೇಳಿದೆ. ಆದರೆ ಅಜ್ಜಿ ಹತ್ರ ಫೋನಲ್ಲಿ ಮಾತಾಡಬೇಕಾದ್ರೆ ಸುಳ್ಳು ಅಂತ ಹೇಳಿದೆ. ಅಜ್ಜಿ ನನಗೆ ಬೆತ್ತದಲ್ಲಿ ಹೊಡೆದ್ರು ಗೊತ್ತಾ, ಮತ್ತ್ಯಾಕೆ ಈ ಥರ ನಾಟಕ ಅಂತ ಕೇಳ್ತಾನೆ. ಅದಕ್ಕೆ ಚಾರು ಹೇಳ್ತಾಳೆ, ಹೋಗಿದ್ದು ಆಗಿದ್ದು ಇದೆಲ್ಲ ಯಾವುದು ಡ್ರಾಮಾ ಅಲ್ಲ ಮುರಾರಿ, ಹೋದ ಕಡೆ ಡ್ರಾಮಾ ಬೇಕಿಲ್ಲ, ಧರ್ಮ ಇದ್ದರೆ ಸಾಕು ಅಂತ ಅರ್ಥ ಆಯಿತು. ಅಲ್ಲಿ ಶತ್ರುಗಳಿಗೆ ಹಂಚ್ಕೊಂಡು ನಮ್ಮನ್ನು ನಾವು ಬಲಿ ಕೊಡಬಾರ್ದು ಅಂತ ಅರ್ಥ ಆಯಿತು. ಮಟ್ಟ ಹಾಕಬೇಕಾಗಿರೋದು ಶತ್ರುಗಳನ್ನು, ನಮ್ಮ ಮಗುನಲ್ಲ ಅಂತ ಗೊತ್ತಾಯಿತು. ಶತ್ರುಗಳ ಆಟಕ್ಕೆ ನಾವು ಬಲಿಯಾಗ್ತಿದ್ದೀವಿ ಅಂತ ಗೊತ್ತಾದ ಮೇಲೆ ನಮ್ಮ ನಿರ್ಧಾರ ಬದಲಾಯಿತು. ಬಲಿಯಾಗಬೇಕಾಗಿರೋದು ಮಗು ಅಲ್ಲ, ನಮ್ಮ ಶತ್ರುಗಳು ಅಂತ ನಮಗೆ ಕ್ಲಾರಿಟಿ ಸಿಕ್ತು. ಈಗ ಶತ್ರುಗಳು ಅಂದರೆ ಅಮ್ಮ, ಅವರ ಹಿಂದೆ ಇನ್ನೂ ಸಾಕಷ್ಟು ಜನ ಇದ್ದಾರೆ. ಇನ್ನು ಮುಂದೆ ಹಳ್ಳ ತೋಡೋದು ನಮ್ಮ ಕೆಲಸ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಅಜ್ಜಿ ಹೊಡೆದ್ರಲ್ಲ ನಿನಗೆ ನೋವಾಯ್ತೇನೋ ಮುರಾರಿ ಅಂತ ಕೇಳ್ತಾನೆ. ಅದಕ್ಕೆ ಮುರಾರಿ, ಅದಕ್ಕಿಂತ ದೊಡ್ಡ ನೋವು ನನ್ನ ಮನಸ್ಸಲ್ಲಿ ಇತ್ತು ರಾಮಾಚಾರಿ, ನೀನು ನನ್ನ ಚಿಕ್ಕಪ್ಪ ಅಂತ ಹೇಳೋ ಮಗುನ ತೆಗಿಸಿ ಅತ್ತಿಗೆನ ಅವರ ಮನೆಯಲ್ಲಿ ಬಿಟ್ಟು ಬರ್ತೀನಿ ಅಂದೆಲ್ಲ, ಅದಕ್ಕೆ ನನಗೆ ಬಹಳ ನೋವಾಗಿತ್ತು. ಆ ನೋವಿನ ಮುಂದೆ ಈ ಬೆತ್ತದ ಏಟು ದೊಡ್ಡ ನೋವಲ್ಲ ಕಣೋ. ಗಂಡ ಹೆಂಡತಿ ಯುದ್ಧ ಮಾಡೋಕ್ಕೆ ಹೊರಟಿದ್ದೀರಿ, ನಿಮ್ಮ ಜೊತೆ ನಾನು ಇರ್ತೀನಿ, ಬನ್ನಿ ಒಳಗಡೆ ಅಂತ ಎಲ್ಲರೂ ಮನೆ ಒಳಗೆ ಹೋಗ್ತಾರೆ. ಇತ್ತ ಕಡೆ ಮಾನ್ಯತಾ ಮನೆಯಲ್ಲಿ JK ರೋಡಿನಲ್ಲಿ ಹೋಗ್ತಾ ಇರೋರನ್ನ ಕರೆದು ಅವರ ಕೈಗೆ ನಾವೇ ಕಲ್ಲನ್ನು ಕೊಟ್ಟು ನಮಗೆ ಹೊಡೀರಿ ಅಂತ ಹೇಳಿ ಅವರು ನಮಗೆ ಹೊಡೆದ ಮೇಲೆ ನಾವು ಲಬಲಬ ಅಂತ ಬಾಯಿ ಬಡ್ಕೊಂಡ ಹಾಗೆ ಆಯಿತು. ನಾನು ಇದನ್ನು ಆವತ್ತೇ ಗೆಸ್ ಮಾಡಿದೆ, ನನ್ನ ಗೆಸ್ ಕರೆಕ್ಟ್ ಆಯಿತು ಅಂತ ಹೇಳ್ತಾನೆ. ಆಗ ರುಕು, ಚಾರು ಎಲ್ಲಿ ನನ್ನನ್ನು ನೋಡಿಬಿಡ್ತಾಳೆ ಅಂತ ನಾನು ಬಹಳ ಹೆದರ್ಕೊಂಡಿದ್ದೆ. ಅವಳೇನಾದರೂ ನನ್ನ ನೋಡಿದರೆ ಆ ವಿಷಯ ನನ್ನ ಗಂಡನಿಗೆ ಗೊತ್ತಾಗ್ತಾಯಿತ್ತು, ಆಮೇಲೆ ಅವನಿಂದ ನನ್ನ ಸಾವಾಗ್ತಾಯಿತ್ತು ಅಂತ ಹೇಳ್ತಾಳೆ. ಅದಕ್ಕೆ JK ಹೇಳ್ತಾನೆ, ರುಕುಗೆ ತಪ್ಪಿಸ್ಕೊಂಡು ಬಿಟ್ಟು ಅಲ್ಲೇ ಅಂತ ಹೇಳಿ ನಿಮಗೆಲ್ಲ ಬುದ್ಧಿ ಇದೆಯಾ? ಚಾರುನೇ ಫೋನ್ ಮಾಡಿ ಮಮ್ಮಿ ಮಗುನ ತೆಗೆಸ್ಕೊಂಡು ಬಿಟ್ಟೆ ಅಂತ ಹೇಳಿದರೆ ಅದನ್ನು ನಂಬಬಹುದಾಗಿತ್ತು. ಆದರೆ ನಿಮಗೆ ಫೋನ್ ಮಾಡಿ ಹೇಳಿದ್ದು ರಾಮಾಚಾರಿ, ಅವನ ಮಾತನ್ನ ನಂಬ್ಕೊಂಡು ನೀವು ಈ ರೇಂಜ್ಗೆ ಸೆಲೆಬ್ರೇಟ್ ಮಾಡಿಬಿಟ್ರಲ್ಲ, ನಿಮ್ಮ ಸಂತೋಷನ ನೋಡಿದಾಗಲೇ ನನಗೆ ಅನಿಸಿತ್ತು ಇದರ ಆಯಸ್ಸು ಕಮ್ಮಿ ಅಂತ, ಹಾಗೆ ಆಯಿತು. ನಾನು ಹೇಳ್ತಾ ಇರೋದು ಸರಿ ತಾನೇ ನಿಮಗೆ? ನಿಮ್ಮ ಮಗಳು ನಿಮಗೆ ಚಾಲೆಂಜ್ ಹಾಕಿ ಹೋದ್ಲಲ್ಲ, ಈಗ ನೀವೇನು ಮಾಡ್ತೀರಾ ಅಂತ ಕೇಳ್ತಾನೆ. ಆಗ ಮಾನ್ಯತಾ, ರಾಮಾಚಾರಿಗೆ ಪ್ರಾಣ ತೆಗೆಯೋದು ಬೇಡ, ನನ್ನ ಮಗಳನ್ನು ನನಗೆ ತಂದು ಒಪ್ಪಿಸು ಅಂತ ಆತನಿಗೆ ನೀಟಾಗಿ ಹೇಳಿ ಅವನಿಗೆ ಒಂದು ಅವಕಾಶ ಕೊಟ್ಟಿದ್ದೆ. ಆದರೆ ಅವನು ಈ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿಲ್ಲ. ಅನ್ಯಾಯವಾಗಿ ರಾಮಾಚಾರಿಯ ಜೀವ ಹೋಗುತ್ತಲ್ಲ ಅಂದ್ಕೊಂಡಿದ್ದೆ. ಆದರೆ ಅವನ ಆಯಸ್ಸು ಮುಗಿದಿದೆ ಅನಿಸುತ್ತೆ. ನನ್ನ ಮಗಳನ್ನ ನಾನು ಮರಳಿ ಪಡಿಬೇಕಂದ್ರೆ ಆ ದರಿದ್ರ ರಾಮಾಚಾರಿನ ಮುಗಿಸೇ ನಾನು ನನ್ನ ಮಗಳನ್ನ ಪಡ್ಕೋಬೇಕು ಅಂತ ಆ ದೇವರು ನಿರ್ಧಾರ ಮಾಡಿದ್ದಾನೆ ಅಂದಮೇಲೆ ನಾನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾಳೆ. ಆಗ ಜೆಕೆ ಅಂದರೆ ರಾಮಾಚಾರಿನ ಸಾಯಿಸಬೇಕು ಅಂತ ಫಿಕ್ಸ್ ಆಗಿ ಹೋಗಿದ್ರಾ ಅಂತ ಕೇಳ್ತಾನೆ. ಅದಕ್ಕೆ ಮಾನ್ಯತಾ ಎಸ್ ಮಾನ್ಯತಾ ಆಟ ಶುರು ಮಾಡಬೇಕು ಅಂದರೆ ನನಗೊಂದು ಪವರ್ ಬೇಕು, ಸೀಟು ಬೇಕು, ಎತ್ತರವಾದ ಸ್ಥಾನ ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಜೆಕೆ ನಿಮ್ಮ ಗಂಡನ ಬೀಳಿಸಿ ಗೆದ್ದ ತಕ್ಷಣ ನಿಮಗೆ ಸೀಟ್ ಸಿಕ್ಬಿಡುತ್ತಾ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಸಿಗಬೇಕು ಅಂತ ಹೇಳಿ ಸೆಕ್ಷನ್ಗೆ ಫೋನ್ ಮಾಡಿ ಬರೋದಕ್ಕೆ ಹೇಳು ಅಂತ ಹೇಳ್ತಾಳೆ. ಇತ್ತ ಕಡೆ ರಾಮಾಚಾರಿ ಮತ್ತು ಚಾರು ಮನೆಯಲ್ಲಿ ಕುಳಿತು ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಚಾರು ನನ್ನ ಮನಸ್ಸಲ್ಲಿ ಬರೀ ಡ್ಯಾಡ್ ಮುಖನೇ ಬರ್ತಿದೆ. ಜನರು ಅವರನ್ನು ಕಳ್ಳ ಅಂತ ಅಂದಿದ್ದು, ಕಲ್ಲಿಂದ ಅವರನ್ನು ಹೊಡೆದಿದ್ದು, ಅವರು ಜೈಲಿಗೆ ಹೋಗಿದ್ದು ಇದೇ ನನ್ನ ಕಣ್ಮುಂದೆ ಬರ್ತಾ ಇದೆ ರಾಮಾಚಾರಿ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಈಗ ಅದೆಲ್ಲ ವಿಚಾರ ಮಾಡಿ ಏನೂ ಪ್ರಯೋಜನ ಇಲ್ಲ ಮೇಡಮ್, ಈಗ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಈಗ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಮ್ಮಮ್ಮ ಮತ್ತು ಆ ಸೆಕ್ಷನ ಇಬ್ಬರು ಕೂಡಿ ನಿಮ್ಮಪ್ಪನ ವಿರುದ್ಧ ಪಿತೂರಿ ಮಾಡಿದ್ದಾರೆ ಅಂತ ಅವರಿಗೆ ಮನವರಿಕೆ ಮಾಡಿಕೊಡಬೇಕು. ಈಗಾಗಲೇ ನಿಮ್ಮಪ್ಪ ತಪ್ಪು ಮಾಡಿದ್ದಾರೆ ಅಂತ ಜನ ಎಲ್ಲ ನಂಬಿದ್ದಾರೆ. ನಿಮ್ಮಮ್ಮ ಹಾಗೆ ಎಲ್ಲರನ್ನೂ ನಂಬಿಸಿದ್ದಾಳೆ. ನಾವೀಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವರ ಮೇಲೆ ಕಂಪ್ಲೇಂಟ್ ಕೊಡೋಣ. ನಾವು ಲೀಗಲ್ ಆಗಿಯೇ ಇದನ್ನು ಮಾಡೋಣ. ಪೊಲೀಸ್ ಇನ್ವೆಸ್ಟಿಗೇಟ್ ಮಾಡಿದಾಗ ನಿಜ ಏನು ಅಂತ ಗೊತ್ತಾಗುತ್ತೆ. ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾನೆ. ಆಗ ಚಾರು ಅದು ನೀನು ಅಂದ್ಕೊಂಡಷ್ಟು ಸುಲಭ ಅಲ್ಲ ರಾಮಾಚಾರಿ. ನಾವು ಹೋಗೋ ದಾರಿಯಲ್ಲಿ ಸಮಸ್ಯೆ ಇದೆ ಅಂತ ಗೊತ್ತಾದಾಗ ನಾವು ಬೇರೆ ದಾರಿಲಿ ಹೋಗ್ಬೋದಲ್ವಾ ರಾಮಾಚಾರಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಅಂದರೆ ನಾವು ಪೊಲೀಸ್ ಹತ್ರ ಹೋದರೆ ಸಮಸ್ಯೆ ಆಗುತ್ತಾ ಅಂತ ಕೇಳ್ತಾನೆ. ಅದಕ್ಕೆ ಚಾರು ಹೌದು, ಯಾಕೆಂದರೆ ಇವರು ಪಕ್ಕ ಪ್ಲ್ಯಾನ್ ಮಾಡಿಯೇ ಡ್ಯಾಡ್ನ ಹಳ್ಳಕ್ಕೆ ಬೀಳಿಸಿರೋದು. ಅದು ಅಲ್ಲದೆ ಪೊಲೀಸರು ಕೂಡ ಅವ್ರ ಕಡೆನೇ ಇದ್ದಾರೆ. ನಾವು ಅವ್ರ ಹತ್ರ ಏನೇ ಮಾತಾಡೋಕ್ಕೆ ಹೋದ್ರೂ ಕೋರ್ಟಲ್ಲಿ ಹೋಗಿ ಮಾತಾಡಿ ಅಂತ ಹೇಳ್ತಾರೆ. ಕೋರ್ಟಲ್ಲಿ ನಮ್ಮ ಮಾತಿಗೆ ಬೆಲೆ ಇರಲ್ಲ. ಅಲ್ಲಿ ಕೇಳೋದು ಸಾಕ್ಷಿ, ಆಧಾರ ಅದೆಲ್ಲ ನಮ್ಮ ಡ್ಯಾಡ್ ವಿರುದ್ಧನೇ ಇದೆ. ಆದ್ದರಿಂದ ಈಗ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋದೆಲ್ಲ ವೇಸ್ಟ್ ಆಗುತ್ತೆ. ಅವ್ರು ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ ಕೆಲವೊಂದು ಸಿಸ್ಟಮ್ ಕೂಡ ಅವರು ಅಂದ್ಕೊಂಡ ಹಾಗೆ ಮಾಡಿರ್ತಾರೆ. ಕೆಲವರನ್ನ ಕೊಂಡ್ಕೊಂಡಿರ್ತಾರೆ. ಅಷ್ಟು ಮಾಡದೆ ಇಷ್ಟು ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಿರುವಾಗ ನಾವು ಒಂದು ಕೇಸ್ ಕೊಟ್ಟ ತಕ್ಷಣ ಏನೂ ಪ್ರಯೋಜನ ಆಗಲ್ಲ ರಾಮಾಚಾರಿ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಕರೆಕ್ಟ್ ಮೇಡಮ್, ಆದರೆ ಈಗ ನಿಮ್ಮ ಪ್ರಕಾರ ನಾವು ಏನು ಮಾಡಬೇಕು ಅಂತೀರಾ? ಈಗ ಯೋಚನೆ ಮಾಡೋಕ್ಕೆ ಕೂಡ ನಮಗೆ ಟೈಮ್ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಚಾರು ನಾವು ಮಾಡೋಕ್ಕೆ ತುಂಬ ಕೆಲಸ ಇದೆ ರಾಮಾಚಾರಿ. ಅದರಲ್ಲಿ ಮೊದಲನೇದು ನಮ್ಮ ಡ್ಯಾಡ್ ನಿರಪರಾಧಿ ಅಂತ ಪ್ರೂವ್ ಮಾಡೋದು. ಅದಾದ ಮೇಲೆ ಷೇರು ಮಾರ್ಕೆಟ್ ಎಲ್ಲ ಬಿದ್ದು ಹೋಗಿರೋ ನಮ್ಮ ಕಂಪ್ನಿ ಹೇಗಾದರೂ ಮಾಡಿ ಮೇಲೆ ತರಬೇಕು. ಜೀರೋ ಲೆವೆಲ್ನಲ್ಲಿ ಇರೋ ನಮ್ಮ ಕಂಪ್ನಿ ಮತ್ತೆ ಮೊದಲಿನ ಹಾಗೆ ಮಾಡಬೇಕು. ಆದರೆ ಮತ್ತೆ ನಾವು ಆ ಕಂಪ್ನಿಗೆ ಹೋಗಿ ಸರಿ ಮಾಡೋಕ್ಕಂತೂ ಆಗಲ್ಲ. ಮತ್ತೆ ನಾವು ಹೊಸ ಕಂಪ್ನಿ ಶುರು ಮಾಡಬೇಕು. ಯುದ್ಧ ಗೆಲ್ಲಬೇಕು ಅಂದರೆ ರಣರಂಗಕ್ಕೆ ಇಳಿಲೇಬೇಕು ಅಲ್ವಾ?
ಅದಕ್ಕೂ ಮೊದಲು ನಮ್ಮಮ್ಮ ಮತ್ತು ಆ ಸಕ್ಸೇನಾ ಮಾಡಿರುವ ಕೆಲಸವನ್ನು ಸಾಕ್ಷಿ ಸಮೇತವಾಗಿ ಕಂಡು ಹಿಡಿಬೇಕು. ನಾವು ಈ ಥರ ಮಾಡಿದರೆ ಮಾತ್ರ ನಮ್ಮ ಡ್ಯಾಡ್ ನಿರಪರಾಧಿ ಅಂತ ಪ್ರೂವ್ ಮಾಡಿ ಹೊರಗಡೆ ಕರ್ಕೊಂಡು ಬರೋದಕ್ಕೆ ಆಗೋದು. ಅವರು ಹೊರಗೆ ಬರುವಷ್ಟರಲ್ಲಿ ನಮ್ಮ ಕಂಪನಿ ಮೊದಲಿನ ಹಾಗೆ ಆಗಿರಬೇಕು. ಡ್ಯಾಡ್ ಯಾವುದೇ ಸಮಸ್ಯೆ ಇಲ್ಲದೆ ಅವರ ಜಾಗದಲ್ಲಿ ಅವರು ಕೂತ್ಕೊಳ್ಳೋ ಹಾಗೆ ಆಗಬೇಕು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಇದೆಲ್ಲ ಮಾಡೋದು ನೀವು ಹೇಳಿದಷ್ಟು ಸುಲಭನಾ ಚಾರು ಮೇಡಮ್ ಅಂತ ಕೇಳ್ತಾನೆ. ಆಗ ಚಾರು ಲಾ ಪಾಯಿಂಟ್ ಇಟ್ಕೊಂಡು ಡ್ಯಾಡ್ ಮೇಲೆ ಅಟ್ಯಾಕ್ ಮಾಡಿದ್ರು, ಅದೇ ಲಾ ಪಾಯಿಂಟ್ ಇಟ್ಕೊಂಡು ಡ್ಯಾಡಿನ ಕಾಪಾಡ್ಕೊಳ್ತೀನಿ. ಡ್ಯಾಡಿಗೆ ಗೊತ್ತಾಗದೇ ಇರೋ ಹಾಗೆ ಅವರನ್ನ ಲಾಕ್ ಮಾಡಿದ್ರು. ಅದು ಅಲ್ಲದೆ ಅವರ ಜೊತೆ ಕೆಲಸ ಮಾಡ್ತಿದ್ದ ವರ್ಕರ್ಸ್ನ ಕೊಂಡ್ಕೊಂಡ್ರು. ಅದೆಲ್ಲ ಅಫೆನ್ಸ್ ಅಲ್ವಾ? ಪೊಲೀಸರ ಜೊತೆಗೆ ಹೀಗೆ ಮಾಡಿರ್ತಾರೆ, ಅವರಿಗೂ ಲಂಚ ಕೊಟ್ಟಿರ್ತಾರೆ, ಅದು ಅಫೆನ್ಸ್ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಅದೇನು ಚಾರು ಮೇಡಮ್ ಇಷ್ಟೆಲ್ಲ ಲಾ ಪಾಯಿಂಟ್ಸ್ನ ಕ್ಲಿಯರಾಗಿ ಹೇಳ್ತಿದ್ದೀರಲ್ಲ, ನೀವು ಇದನ್ನೆಲ್ಲ ಯಾವಾಗ ಕಲ್ತ್ಕೊಂಡ್ರಿ ಅಂತ ಕೇಳ್ತಾನೆ. ಅದಕ್ಕೆ ಚಾರು ನಾನು ಲಾ ಓದಿದ್ದೀನಿ ರಾಮಾಚಾರಿ, ನಾನು MBA ಓದುವಾಗ ಬಿಸ್ನೆಸ್ ಲಾ ಓದಿದ್ದೆ. ಈ ಥರ ಬಿಸ್ನೆಸ್ನಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಹೆಲ್ಪ್ ಆಗುತ್ತೆ ಅಂತ ಡ್ಯಾಡ್ ಫೋರ್ಸ್ ಮಾಡಿ ಈ ಕೋರ್ಸ್ ಮಾಡಿಸಿದ್ರು. ಅದು ಇವಾಗ ಯೂಸ್ ಆಗ್ತಿದೆ ನನಗೆ. ಲಾ ಪಾಯಿಂಟ್ಸ್ ಗೊತ್ತು ಅಂತ ಡ್ಯಾಡ್ನ ಕರ್ಕೊಂಡು ಬರೋದಕ್ಕೆ ಆಗಲ್ಲ, ನಾವು ಅವ್ರದ್ದೇ ರೂಟ್ನಲ್ಲಿ ಹೋಗಿ ಅವರನ್ನು ಹೊಡಿಬೇಕು ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ನಾವು ಈಗ ಒಂದು ಕಂಪ್ನಿನ ಮಾಡಿದರೆ ಅದನ್ನು ಹೇಗೆ ಬೆಳೆಸಬೇಕಂತನೂ ಯೋಚನೆ ಮಾಡೋಣ, ಆದರೆ ಅಷ್ಟೆಲ್ಲ ಕೆಪಾಸಿಟಿ ನಮಗೆ ಇದೆಯಾ ಅಂತ ಕೇಳ್ತಾನೆ. ಅದಕ್ಕೆ ಚಾರು ಕೆಪಾಸಿಟಿ ಅಂದರೆ ಬರೀ ಫೈನಾನ್ಷಿಯಲ್ ಅಲ್ಲ ರಾಮಾಚಾರಿ, ಅದು ನಮ್ಮ will power. ಹಾಗೆ ನೋಡಿದರೆ ಎಲ್ಲರಿಗೂ ಕಂಪೇರ್ ಮಾಡಿದರೆ ಅದು ನಮಗೆ ಸ್ವಲ್ಪ ಜಾಸ್ತಿನೇ ಇದೆ, ನಮ್ಮ ಕೈಲಿ ಇದು ಸಾಧ್ಯ ಆಗುತ್ತೆ ಅಂತ ಹೇಳ್ತಾನೆ ಅಂತ ಚಾರು ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಹೌದು ಮೇಡಮ್, ಎಷ್ಟೋ ಸಲ ನಾವು ಒಂದು ಕಂಪ್ನಿ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೆವು, ಈಗ ಅದಕ್ಕೆ ಟೈಮ್ ಬಂದಿದೆ ಅನಿಸುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಚಾರು ನನ್ನ ಡ್ಯಾಡ್ ಜೈಲಿನಿಂದ ಹೊರಗೆ ಬರಬೇಕು, ನಮ್ಮ ಕಂಪನಿ ಮೊದಲಿನಂತೆ ಆಗಬೇಕು ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಆಗುತ್ತೆ ಮೇಡಮ್, ನೋಡಿ ಭಗವಂತ ಎಲ್ರಿಗೂ ಒಂದು ಗುರಿ ಅಂತ ಸೆಟ್ ಮಾಡಿ ಇಟ್ಟಿರ್ತಾನೆ. ಮೊದಲು ಆ ಗುರಿ ಏನು ಅಂತ ತಿಳ್ಕೋಬೇಕು. ಆ ಗುರಿ ಗೊತ್ತಾದ ಮೇಲೆ ಅದನ್ನು ಸಾಧಿಸೋಕೆ ಬದುಕಬೇಕು. ಈಗ ನಮಗೆ ನಮ್ಮ ಗುರಿ ಏನು ಅಂತ ಗೊತ್ತಾಗಿದೆ, ದಾರಿ ಅಷ್ಟೇ ಗೊತ್ತಾಗಬೇಕು. ಆ ದಾರಿ ಸಿಕ್ಕೇ ಸಿಗುತ್ತೆ, ನಾವಿಬ್ಬರು ಕೂಡಿ ಈ ಕೆಲಸ ಮಾಡೋಣ ಅಂತ ಚಾರುಗೆ ಧೈರ್ಯ ತುಂಬ್ತಾನೆ. ಇತ್ತ ಕಡೆ ಮಾನ್ಯತನ ಮನೆಗೆ ಸಕ್ಸೇನಾ ಬಂದು ಈಗ ನಮಗೆ ಯಾಕೆ ಕರೆಸಿದ್ರಿ ಮಾನ್ಯತಾಜಿ ಅಂತ ಕೇಳ್ತಾನೆ. ಆಗ ಮಾನ್ಯತಾ ಇವತ್ತು ನಮ್ಮ ಕಂಪನಿ ನಂಬರ್ 1 ಆಗೋದಕ್ಕೆ ನಾನೇ ಕಾರಣ. ನನ್ನ ಕಡೆಯಿಂದ ನಿಮಗೆ ಇಷ್ಟೆಲ್ಲ ಪ್ರಾಫಿಟ್ ಆಗಿರುವಾಗ ನಿಮ್ಮ ಕಡೆಯಿಂದ ನನಗೆ ಏನಾದರೂ ಹೆಲ್ಪ್ ಆಗಬೇಕಲ್ಲ ಅಂತ ಹೇಳ್ತಾಳೆ. ಆಗ ಸಕ್ಸೇನಾ ನನ್ನ ಹತ್ತಿರ ಇರೋದು ನೀವು ಏನು ಬೇಕಾದರೂ ಕೇಳ್ಬೋದು ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ ನಾನು ನಿಮ್ಮ ಹತ್ತಿರ ಇರೋದನ್ನೇ ಕೇಳುತ್ತೇನೆ, ನನಗೆ ದುಡ್ಡು ಬೇಕು, ಅಂದರೆ ನಾನು ಕೇಳಿದಾಗೆಲ್ಲ ನೀವು ದುಡ್ಡು ಕೊಡ್ತಾ ಇರಬೇಕು ಅಂತ ಹೇಳ್ತಾಳೆ. ಆಗ ಸಕ್ಸೇನಾ ನೀವು ಹಣ ಎಷ್ಟು ಬೇಕು ಹೇಳಿ ನಾನು ಕೊಡ್ತೇನೆ ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ ಅದು ಮಾತ್ರ ಅಲ್ಲ, ನನಗೆ ಬೇಕಾದಾಗೆಲ್ಲ ನಿಮ್ಮ ಕಡೆಯಿಂದ ನನಗೆ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಬೇಕು, ನನಗೆ ಮಾಫಿಯಾ, ಮೀಡಿಯಾ, ಮನಿ ಇವು ಮೂರು ನಂದಾಗಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಸಕ್ಸೇನಾ ನೀವು ಇಷ್ಟೆಲ್ಲ ನಮಗೆ ಹೆಲ್ಪ್ ಮಾಡಿದ್ದೀರಿ ಅಂದಮೇಲೆ ನಾವು ನಿಮಗೆ ರಿಟರ್ನ್ ನಿಮಗೆ ಹೆಲ್ಪ್ ಮಾಡ್ತೇನೆ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಇನ್ಫ್ಲೂಯೆನ್ಸ್ ಅಂದರೆ ನಾರ್ಮಲ್ ಇನ್ಫ್ಲೂಯೆನ್ಸ್ ಅಲ್ಲ, ನಾನೊಂದು ಕೊಲೆ ಮಾಡಿದ್ರು ಆ ಕೊಲೆ ನಾನು ಮಾಡಿದ್ದಲ್ಲ ಅನ್ನುವಷ್ಟು ಸ್ಟ್ರಾಂಗ್ ಆಗಿರಬೇಕು. ಯಾಕೆಂದರೆ ನನ್ನ ಮುಂದಿನ ಸ್ಟೆಪ್ ಅದೇ ಅಂತ ಅದು. ಮತ್ತು ನಿಮ್ಮ ಕಂಪ್ನಿಯಲ್ಲಿ ನನಗೊಂದು ಪೋಸ್ಟ್ ಬೇಕು ಮತ್ತು ನಿಮ್ಮ ಮಗನು ನನ್ನ ಮಗಳನ್ನು ಮದುವೆ ಆಗಬೇಕು ಅಂತ ಹೇಳ್ತಾಳೆ. ಆಗ ಸಕ್ಸೇನಾ ಮೇಡಮ್, ನಿಮ್ಮ ಮಗಳಿಗೆ ಈಗಾಗಲೇ ಮದುವೆ ಆಗಿದೆಯಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಮಾನ್ಯತಾ ಮದುವೆ ಆಗಿದೆ, ಆದರೆ ಗಂಡ ಇಲ್ವಲ್ಲ ಅಂತ ಹೇಳ್ತಾಳೆ. ಆಗ ಜೆಕೆ ಚಾರುಗೆ ಗಂಡ ಇದ್ದಾನಲ್ಲ ಅಂತ ಕೇಳ್ತಾನೆ. ಆಗ ಮಾನ್ಯತಾ ಈಗ ಇದ್ದಾನೆ, ಮುಂದೆ ಇರಲ್ಲ, ಅವನನ್ನು ನಾನು ಸಾಯಿಸಿಬಿಡ್ತೀನಲ್ಲ ಅಂತ ಹೇಳ್ತಾಳೆ. ಆಗ ಸಕ್ಸೇನಾ ನಿಮ್ಮ ಮಗಳು ಈಗ ಪ್ರೆಗ್ನೆಂಟ್ ಅಂತ ಅಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಮಾನ್ಯತಾ ಅವಳ ಗಂಡನ ಕೊಲೆ ಮಾಡಿದವಳಿಗೆ ಅವಳ ಮಗುನ ನನ್ನ ಕೈಯಿಂದ ತೆಗೆಸೋಕೆ ಆಗಲ್ವಾ, ಅದನ್ನೆಲ್ಲ ಕ್ಲಿಯರ್ ಮಾಡ್ತೀನಿ, ನೀವೇನು ವರಿ ಮಾಡ್ಕೋಬೇಡಿ ಅಂತ ಹೇಳ್ತಾಳೆ. ಅದಕ್ಕೆ ಸಕ್ಸೇನಾ ನನ್ನ ಮಗ ಹೇಗೂ ಫಾರಿನಲ್ಲಿ ಸೆಟಲ್ ಆಗಿದ್ದಾನೆ, ಅಲ್ಲಿ ಇದೆಲ್ಲ ಕಾಮನ್, ನನ್ನ ಮಗನಿಗೂ ನಿಮ್ಮ ಮಗಳಿಗೂ ಮದುವೆ ಕನ್ಫರ್ಮ್ ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ ಪಾರ್ಟ್ನರ್ಶಿಪ್ನವರು ಈ ಬೀಗರಾದಾಗ, ಪಾರ್ಟ್ನರ್ಶಿಪ್ ಸ್ಟ್ರಾಂಗ್ ಆದಾಗ ನಮ್ಮ ಕಂಪ್ನಿ ಹೈ ಲೆವೆಲ್ಗೆ ಹೋಗುತ್ತೆ, thank you Saxena, ನನಗೆ ಸಂತೋಷವಾಗಿದೆ ಅಂತ ಹೇಳ್ತಾಳೆ. ಅದಕ್ಕೆ ಸಕ್ಸೇನಾ ನೀವು ಸಂತೋಷವಾಗಿದ್ದರೆ ನಮಗೂ ಸಂತೋಷ ಅಂತ ಹೇಳಿ ಎಲ್ಲರೂ ನಗುತ್ತಾರೆ. ಇತ್ತ ಕಡೆ ರಾಮಾಚಾರಿ ಮನೆಯಲ್ಲಿ ರಾಮಾಚಾರಿ ಮತ್ತು ಚಾರು ಕುಳಿತುಕೊಂಡು ಲಾಯರ್ ಬರೋದನ್ನು ಕಾಯ್ತಾ ಇರ್ತಾರೆ. ಆಗ ಅಲ್ಲಿಗೆ ಮುರಾರಿ ಬಂದು ಇಬ್ಬರು ಕುಳಿತುಕೊಂಡು ಯಾರಿಗೋ ಕಾಯ್ತಾ ಇದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಚಾರು ಮುರಾರಿ ಲಾಯರ್ ಸರ್ ಬರ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೆ ವೇಟ್ ಮಾಡ್ತಿದ್ದೀವಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಲಾಯರ್ ಬರ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು.